ಹಾಯ್ ಗೆಳೆಯರೇ, ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಈಗ ನಾವು ಹೋಗ್ತಾ ಇರೋದು ಎಲ್ಲಿಗಪ್ಪ ಅಂದರೆ ನಮ್ಮೂರಲ್ಲಿ ನಾನು ಓದಿದಂಥ ಹೈಸ್ಕೂಲ್ಗಳಿಗೆ 8, 9 ಮತ್ತು SSLC ಇರುವಂಥ highschool, ಆ ಸ್ಕೂಲ್ಗೆ ನಾನು ಇವತ್ತು ಹೋಗ್ತಾ ಇದ್ದೀನಿ. ನೋಡ್ಬೋದು ಇಲ್ಲಿ ನೇತಾಜಿ ಸುಭಾಷ್ ಚಂದ್ರಬೋಸ್ ಸರ್ಕಾರಿ ಪ್ರೌಢಶಾಲೆ ಅನ್ನೋದು ಸ್ಕೂಲ್ ಹೆಸರು. ನೋಡಿ, ಇದೇ ನಮ್ಮ ಸ್ಕೂಲು, ನಾನು ಓದಿದಂಥ ಸ್ಕೂಲು. ಮರೆಯೋಕೆ ಸಾಧ್ಯನೇ ಇಲ್ಲ. ನೋಡ್ಬೋದು, ಗೇಟ್ ಓಪನ್ ಆಗಿಲ್ಲ. ಈಗ ಬೇಸಿಗೆ ರಜಾ ಬಿಟ್ಟಿದಾರಲ್ಲ, ಹಂಗಾಗಿ ಸ್ಕೂಲೆಲ್ಲ ರಜಾ ಐತೆ. ನೋಡಿ, ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ. ನೋಡಿ, ನಾನು ಓದಿದಂಥ ಸ್ಕೂಲ್. ಅಲ್ಲಿರೋದು ಕಂಪ್ಯೂಟರ್ ರೂಮ್, ಇದು 9th standard. ಅಲ್ಲೇ ಇರೋದು ಆಫೀಸ್ ರೂಮು, ಅಲ್ಲೇ ಸ್ಟಾಫ್ ರೂಮ್ ಇದೆ. ಈಗ ಅದೆಲ್ಲ ಲೈಬ್ರರಿ ಮಾಡಿದವರಂತೆ. ಇವೆರಡು ಕ್ಲಾಸ್ ರೂಮ್ಸ್. ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲೇ ನಾವು ಸುತ್ತಾ ಇದೆಯಲ್ಲ, ಇಲ್ಲಿ ಕುತ್ಕೊಂಡೆ ನಾವು ಟೆಸ್ಟು ಎಕ್ಸಾಮ್ಸ್ ಎಲ್ಲ ಬರ್ದಿರೋ ನೆನಪು ನೋಡಿ. ಹಾಗೆ ಹೊರಗಡೆನೂ ನೋಡಿ ಎಷ್ಟು ಚೆನ್ನಾಗಿದೆ ನಮ್ಮ ಸ್ಕೂಲ್ ಪರಿಸರ. ಆ ಕಡೆ ಎಲ್ಲ ತುಂಬ ಹೊಸ ಹೊಸ ಬಿಲ್ಡಿಂಗ್ಗಳು ಆಗಿದ್ದಾವೆ, ಅಲ್ಲೆಲ್ಲ ಕ್ಲಾಸ್ ಮಾಡ್ತವ್ರಂತ. ಈಗ ಇಲ್ಲಿ ಎದುರುಗಡೆ ಕಾಣ್ತಾ ಇರೋದು ಅದು ಮೆಟ್ರಿಕ್ ಪೂರ್ವ ಹಾಸ್ಟೆಲು. ನೋಡೋಣ ಹಂಗೆ ಕಿಟಕಿಯಿಂದ ಕ್ಲಾಸ್ ರೂಮ್ಸ್ ಎಲ್ಲ ಹೇಗಿದ್ದಾವೆ ಅಂತ. ನೋಡ್ರಿ, ನಾವಿದ್ದಾಗ ಈ ಥರದ್ದು ಏನು ಇದ್ದಿಲ್ಲ, ಈಗೆಲ್ಲ ನಲ್ಲಿ ಮಾಡಿಬಿಡ್ತಾರೆ. ಈಗ ನಮ್ಮ ಊರಲ್ಲಿ ಇದಕ್ಕೆಲ್ಲ ಉಳಿಗಾಲ ಇಲ್ಲ. ಕಿಟಕಿಯಲ್ಲಿ ನೋಡೋಣ ಒಳಗಡೆ ರೂಮ್ ಹೇಗಿದೆ ಅಂತ. ನೋಡ್ರಪ್ಪ, ಇದು ನಮ್ಮ class room, 10th class room. ನಾನು ಕುತ್ಕೊಳ್ತಿದ್ದ ಜಾಗ ಎಲ್ಲಿ ಅಂತ ಗೆಸ್ ಮಾಡೋಕ್ಕಾಗುತ್ತೆ ನಿಮ್ಮ ಕೈಲಿ? ನೋಡಿ, ಇದೇ ನನ್ನ ಬೆಂಚ್, ಲಾಸ್ಟ್ ಬೆಂಚಲ್ಲಿ ನಾನು ಕೂತ್ಕೊಳ್ತಿದ್ದು. ನೋಡಿ, ಅಲ್ಲೇ ಕ್ಲಾಸ್ ಮಾಡ್ತಾಯಿದ್ದು. ಬಟ್ ಈಗೆಲ್ಲ ಇದನ್ನು ಲೈಬ್ರರಿ ಮಾಡಿದವ್ರೆ. ಬನ್ನಿ ಹೊರಗಡೆ ನೋಡೋಣ. ಹಾಗೆ ಒಂದೆಲ್ಲ ಒಂದು ರೌಂಡ್ ಹಾಕೊಂಬಂದ್ಬಿಡೋಣ. ಇದು ನಾನು ಓದ್ಬೇಕಾದ್ರೆ 9th standard. ನೋಡಿ, ನಾವು ಓದ್ಬೇಕಾದ್ರೆ ಏನಿದ್ದಿಲ್ಲ ರೀ, ಬೆಂಚು ಅಲ್ಲಿ ಡಯಸ್ ಕೂಡ ಇದ್ದಿಲ್ಲ. ಅಲ್ಲಿ ಕ್ಲಾಸ್ ಮಾಡೋರು, ಟೀಚರ್ ನಿಂತ್ಕೊಂಡೇ ಕ್ಲಾಸ್ ಮಾಡೋರು. ಅವ್ರು ಕುತ್ಕೊಳ್ಳೋಕೆ ಒಂದು ಕುರ್ಚಿ ಇತ್ತು. ಆದರೆ ಈಗ ಸ್ಮಾರ್ಟ್ TV ಇದೆ, ಮ್ಯಾಪ್ಸ್ ನೋಡಿ ಎಷ್ಟಿದಾವೆ, ಇವೇನೂ ಇದ್ದಿಲ್ಲ ರೀ ನಾವು ಓದ್ಬೇಕಾದ್ರೆ. ಇದನ್ನು ಲೈಬ್ರರಿ ಮಾಡಿದ್ದಾರೆ, ಸ್ಮಾರ್ಟ್ TV ಇದೆ, ಫ್ಯಾನ್ ಇದೆ. ನಾವಿದ್ದಾಗ ಏನಿಲ್ಲ ಈ ಕ್ಲಾಸ್ ರೂಮಲ್ಲಿ. ಆ ಬೋರ್ಡು, ಟೀಚರು, ಸ್ಟೂಡೆಂಟು, ಬೆಂಚ್ ಬಿಟ್ಟರೆ ಮತ್ತೊಂದು ಏನಿರಲಿಲ್ಲ. ನೋಡಿ ಎಷ್ಟು ಫೆಸಿಲಿಟಿ ಬಂದಿದೆ. ಆದರೂ ಈ ಮಕ್ಕಳು ಓದ್ತಾ ಇಲ್ಲ ಸರಿಯಾಗಿ.
ನೋಡಿ ಎಷ್ಟು ಚೆನ್ನಾಗಿ ಬೆಳೆಸಿದ್ದಾರೆ ಈ ಗಿಡಗಳನ್ನ. ನಾವಿದ್ದಾಗ ಈ ಥರ ಏನು ಇದ್ದಿಲ್ಲ ನೋಡಿ. ಈ ಜಾಗ ಇದೆಯಲ್ಲ, ಈಗ ಇದೇನು ಅನ್ಸ್ಬೋದು, ಬಟ್ ನಾವು ಓದ್ಬೇಕಾರೆ ನಾವು ಕುತ್ಕೊಂಡು ಊಟ ಮಾಡ್ತಿದ್ದ ಪ್ಲೇಸ್ ಇದು. ಗರ್ಲ್ಸ್ ಎಲ್ಲ ಆ ಕಡೆ ಕುತ್ಕೊಂಡು ಊಟ ಮಾಡೋರು ಆ ಮರದ ಕಡೆ. ಬಟ್ ಈಗ ನಾವು ಬಾಯ್ಸ್ ಎಲ್ಲ ನಾವು ಇಲ್ಲಿ ಕುತ್ಕೊಂಡು ಊಟ ಮಾಡ್ತೀವಿ. ಇನ್ನೊಂದು ವಿಶೇಷ ಅಂದರೆ, ಒಂದು ಗ್ರಾಮ ಪಂಚಾಯತಿಗೆ ಒಂದು ಆಯುರ್ವೇದ ಚಿಕಿತ್ಸಾಲಯ ಅಂದರೆ ಆಯುರ್ವೇದಿಕ್ ಹಾಸ್ಪಿಟಲ್ ಕಟ್ಟಬೇಕು ಅನ್ನೋದು ಒಂದು ರೂಲು ಇತ್ತಲ್ವಾ. ಹಾಗೆ ನಮ್ಮೂರಲ್ಲಿ ಆಯುರ್ವೇದಿಕ್ ಹಾಸ್ಪಿಟಲ್ ಕಟ್ಟಿರೋದು ನಮ್ಮ ಸ್ಕೂಲ್ ಹತ್ರನೇ ರೀ. ನಮ್ಮ ಸ್ಕೂಲ್ ಕಾಂಪೌಂಡ್ ಒಳಗಡೆ ಆ ಆಯುರ್ವೇದ ಸ್ಕೂಲ್ ಇರೋದು, ಆ ಆಯುರ್ವೇದ ಹಾಸ್ಪಿಟಲ್ ಇರೋದು. ನಾವಿದ್ದಾಗ ಇದೆಲ್ಲ ಒಂದು ಸ್ವಲ್ಪ ಇಷ್ಟೊಂದು ಫೆಸಿಲಿಟಿ ಇದ್ದಿಲ್ಲ ಇದಕ್ಕೆ. ಬಟ್ ಈಗೆಲ್ಲ ತುಂಬ ಮುಂದೆ ಎಲ್ಲ ಗೇಟ್ ಮಾಡಿ ತುಂಬ ಅಲಂಕಾರ ಮಾಡಿಬಿಡ್ತಾರೆ ಬಿಲ್ಡಿಂಗಿಗೆ. ನೋಡಿ, ನಮ್ಮದು ಯಾವ ಅಂತ ಗೊತ್ತಾಯ್ತಲ್ಲ, Kudligi ತಾಲೂಕು, vijaya nagara ಡಿಸ್ಟಿಕ್, suladahalli ಗ್ರಾಮ. ಹಾಗೆಲ್ಲ ಈ ಇಷ್ಟೊಂದೆಲ್ಲ ಫೆಸಿಲಿಟಿ ಇರಲಿಲ್ಲ. ಇಲ್ಲೆಲ್ಲ ನಾವು ಬಂದು ಕೂತ್ಕೊಂತಿದ್ವಿ, ಊಟ ಮಾಡಿ ರೆಸ್ಟಿಗೆ ಬಿಟ್ಟಾಗೆಲ್ಲ ಇಲ್ಲಿ ಬರ್ತಾ ಇದ್ವಿ. ನೋಡಿ, ಇವೆಲ್ಲ ಕ್ಲಾಸ್ ರೂಮ್ ಎಕ್ಸ್ಟ್ರಾ ಇದಾವೆ. ಎಕ್ಸ್ಟ್ರಾ ಅಂದರೆ ಈ ಎಕ್ಸಾಮ್ ಡೇಟ್ ಅನೌನ್ಸ್ ಆಗಿ ಇನ್ನೊಂದು ತಿಂಗಳು 2 ತಿಂಗಳು ಇರ್ಬೇಕಾರೆ ಪ್ರಿಪರೇಟರಿ ಎಕ್ಸಾಮ್ ನಡೆಯುತ್ತಲ್ಲ, ಆ ಎಕ್ಸಾಮ್ಸ್ ಎಲ್ಲ ಇಲ್ಲೇ ನಡೆಸೋದು ನಮ್ಮ ಸ್ಕೂಲಲ್ಲಿ. ಈ ಗ್ರೌಂಡಲ್ಲೇ ಡ್ರಿಲ್ಲು, ಪ್ರೇಯರ್ ಎಲ್ಲ ಪ್ರತಿದಿನ. ಶನಿವಾರ ಬಂತಂದರೆ ಈ ಗ್ರೌಂಡ್ ಬಿಟ್ಟು ಹೋಗ್ತಾನೆ ಇರಲಿಲ್ಲ ನಾವು ಹೊರಗಡೆ. ಹಾಗೆ ಸ್ವಲ್ಪ ಹಾಸ್ಟೆಲ್ ಹತ್ರನೂ ಹೋಗೋಣ. ನೋಡಿ, ಇದೆ ನೋಡಿ, ನಮ್ಮ ಸ್ಕೂಲ್ ಅಪೋಸಿಟ್ ಇರೋ ಈ ಹಾಸ್ಟೆಲ್. ಅಲ್ಲಿದೆ ಸ್ಕೂಲು, ಇದು ಹಾಸ್ಟೆಲ್. ಇದು ಕೂಡ ಕ್ಲೋಸ್ ಆಗುತ್ತೆ ಈಗ. ಇಲ್ಲಿ ಫೆಸಿಲಿಟಿ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ಮಕ್ಕಳಿಗೆ. ನಾವೆಲ್ಲ ಇದ್ದಾಗ ಎಷ್ಟೊಂದು ಫೆಸಿಲಿಟಿ ಇರಲಿಲ್ಲ, ಬಟ್ ಈಗೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಎನಿ ಟೈಮ್ ನೀರಿಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಗಿಡ ಮರಗಳನ್ನೆಲ್ಲ ಬೆಳೆಸಿದ್ದಾರೆ. ಹಾಗೆಲ್ಲ ಈಗ ಈ ಥರ ಇರಲಿಲ್ಲ ನಾವಿದ್ದಾಗ. ನಾವು ಓದ್ತಿದ್ದು 2018-19ರಲ್ಲಿ ಈ ಸ್ಕೂಲಲ್ಲಿ ಓದಿದ್ದು. ನೋಡಿ, ಈ ಕಡೆ ಇನ್ನೊಂದು ಬಿಲ್ಡಿಂಗ್ ಕೂಡ ಹೊಸದಾಗಿ ಆಗಿದೆ. ಯಾರಾದರೂ ಇದ್ದಿದ್ರೆ ಒಳಗಡೆ ಹೋಗಿ ತೋರಿಸ್ತಿದ್ದೆ, ಬಟ್ ಸ್ಕೂಲು ರಜೆ ಇದೆಯಲ್ಲ, ಸಮ್ಮರ್ ಹಾಲಿಡೇಸ್ ಕೊಟ್ಟಿದ್ದಾರಲ್ಲ, ಹಾಗಾಗಿ ಎಲ್ಲ ಕ್ಲೋಸ್ ಆಗಿದೆ. ಸರಿ ರೀ, ಇದು ನಮ್ಮೂರಿಂದ ಒಂದು 100 ಮೀಟ್ರ್ ಹೊರಗಿರೋಂಥ ಜಾಗ. ನೋಡಿ, ಇಲ್ಲಿ ಮಕ್ಕಳು ಎಷ್ಟು ಇದಾಡ್ತಿದ್ದಾರೆ ಅಂದರೆ, ಅವ್ನು ನೋಡಿ, ಅವ್ನು ರಾತ್ರಿ ಮಳೆ ಬಂದು ನೀನು ನಿಂತ್ಕೊಂಡಿದೆ, ಅದರಲ್ಲಿ ಫೀಲ್ಡಿಂಗ್ ಮಾಡ್ತವನೆ. ಹಾಂ, ನಮ್ಮ ಊರಿನ ಮಕ್ಕಳು <laughs> ನೋಡಿ. ಇಲ್ಲಿಂದ 100 ಮೀಟ್ರ್ ಅಷ್ಟೇ ಊರು, suladahalli ಅನ್ನೋ ಗ್ರಾಮ. ರಾತ್ರಿ ಮಳೆ ಬಂದು ನೀರು ನಿಂತಿದೆ ನೋಡಿ, ತುಂಬ ಮಳೆ ಆಗಿದೆ ಇಲ್ಲಿ ರಾತ್ರಿ. ಇದು ದನದ ಆಸ್ಪತ್ರೆ. ಊರಿಂದ 100 ಮೀಟರ್ ಹೊರಗಡೆ ಇದೆ, suladahalli ಗ್ರಾಮದಿಂದ 100 ಮೀಟರ್ ಹೊರಗಡೆ ಇದೆ. ಇದ್ರ ಪಕ್ಕದಲ್ಲೇ ಒಂದು ಚಿಕ್ಕ ಕೆರೆ. ಇಲ್ಲಿಗೆ ನೀರು ಬಿಡ್ತವ್ರೆ ಅಂದ್ರೆ ತೋರಿಸ್ತೀನಿ ಯಾವ ಥರ.
ಇದೆಲ್ಲ ಚಿಕ್ಕ ಕೆರೆ ಇದು ನೋಡಿ. ನೀರೇನು ತುಂಬ ಇರಲ್ಲ ಇದರಲ್ಲಿ. ದನ ಕರುಗಳಿಗೆ ಇಲ್ಲಿ ದನದ ಆಸ್ಪತ್ರೆ ಇದೆಯಲ್ಲ, ಹಂಗಾಗಿ ಆ ನೀರು ಶೇಖರಣೆ ಮಾಡೋಕ್ಕೆ ಒಂದು ಸಣ್ಣ ಕೆರೆ, ಚಿಕ್ಕ ಡ್ಯಾಮ್ ಅಂತಾರೆ ನೋಡಿ. ಇದು ಮಳೆ ಬಂದರೆ ಫುಲ್ ಆಗಿ ನೀರು ಹೊರಗಡೆ ಹೋಗುತ್ತೆ. ಬಟ್ ಬೇರೆ ದಿನದಲ್ಲಿ ಬೇಸಿಗೆ ಟೈಮಲ್ಲೆಲ್ಲ ನೋಡಿ ಇಲ್ಲಿ ನೀರು ಹರಿತಿದೆ. ಈ ಕಡೆ ರೋಡ್ ಸೈಡ್ ಈ ಕಡೆ ಸುಮಾರು ದೂರದಿಂದ ನೀರು ಇಲ್ಲಿ ಬಿಡ್ತಾರೆ. ಇಲ್ಲೇ ಹೊರಗೆ ಬಿಡ್ತಾರೆ, ಅದು ಆ ಕಡೆಯಿಂದ ಹೋಗುತ್ತೆ ಅಷ್ಟೇ. ಇದ್ದೀನಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಗೆ ಅನ್ಸಿದ್ನ ನಿಮ್ಮ ಸ್ಕೂಲ್ ನೆನ್ಪು ಆಗುತ್ತಲ್ವ, ನೀವು ಯಾವ ಸ್ಕೂಲಲ್ಲಿ ಓದಿದ್ರಿ ಅಂತ ಕಾಮೆಂಟಲ್ಲಿ ತಿಳಿಸಿ. Thank you, thank you so much.